ಈ ಮನ್ಯಾಗ ಬಾಂಡೆ ತಿಕ್ ತಿಕ್ಕಿ ನನಗಂತ್ರ ಸಾಕ್ ಸಾಕಾಗಿ ಹೊಂಟೈತಿ. ದಿನಕ್ಕ ನಾಕ್ ಸರ ಬಾಂಡೆ ತಿಕ್ಬೇಕ, ಅರ್ಬಿ ಒಗಿಬೇಕ, ಅಡ್ಗಿ ಮಾಡ್ಬೇಕ, ಕಸ ಹೊಡಿಬೇಕು, ಬರೇ ಇದಾಕದ ನನಗಂಕರ ಮನ್ಯಾಗ. ಯಾವತ್ ತಪ್ತತೋ ಏನ್ ಇವ್ ಇದೆಲ್ಲಾ ಮಾಡೋದ್, ನನಗಂಕರ ಸಾಕ್ ಸಾಕ್ ಆಗ್ಬಿಟ್ಟತಿ.
ಹಲೋ, ಹ್ಞೂ, ಒಂದು ಲೋಡ್ ಇಟ್ಟಂಗಿ ಬೇಕೆ, ಒಂದು ಲೋಡ್ ಉಸುಕೆ.
ಇವ್ರ ಆರಾಮ್ ಕುತ್ಕೊಂಬಿಟ್ಟಾರ ನೋಡು ಕುರ್ಚದ ಮೇಲೆ. ಮನ್ಯಾಗಿಂದ ಕೆಲ್ಸ ನಾನು ಒಬ್ಬಾಕೆ ಮಾಡಿ ಮಾಡಿ ಸಾಯ್ಬೇಕಿಲ್ಲಿ. ಇನ್ನ ಆಗದಲ್ ಬಿಡು ನನ್ ಕೈಲಿ ಬಾಂಡೆ ತಿಕ್ಕದ. ಅಲ್ಲ, ದಿನಾ ಬೆಳಿಗ್ಗೆ ಎದ್ದು, ಬೆಳಿಗ್ಗೆ 6 ಗಂಟೆಗೆ ಎದ್ದು ಅಡಿಗೆ ಮಾಡಿ, ಕಸ ಹೊಡೆದು, ಬಾಂಡೆ ತಿಕ್ಕಿ, ಅರ್ಬಿ ಒಗದು, ಮತ್ತ ಮಕ್ಳಿಗೆಲ್ಲ ಶಾಲೆಗೆ ರೆಡಿ ಮಾಡಿ ಎಲ್ಲಾ ಕಳಿಸ್ತೀನಿ. ಇವ್ರೇನ್ ಮಾಡ್ತಾರ? ಅಲ್ಲಿ ಆಳಿಗೆ ಕೆಲ್ಸ ಹಚ್ಚಿ ಬರ್ತಾರ, ಆರಾಮ್ ಬಂದ್ ಇಲ್ಲಿ ಮನ್ಯಾಗ ಕುಂದಿರ್ತಾರ, ಇಲ್ಲ ಅಡ್ಡಾಡ್ಕೊಂತ ಹೋಕಾರ ಇವ್ರು. ನಾನು ಒಂದ್ ತಿಂಗಳಾತ್ ಇವ್ರಿಗೆ ಹೇಳಾಕತ್ತೆ, ಯಾರ ಕೆಲಸದಾರ ಅದಾರ ನೋಡ್ರಿ ಮನ್ಯಾಗ, ಮತ್ತ ಕೆಲ್ಸಕ್ಕ ನಾ ಒಬ್ಬಾಕೆ ಮನೆ ಮಾಡಾಕತ್ತೀನಿ ಅಂತ ಹೇಳಿ. ಇವ್ರ ಏನ್ ಕಿವ್ಯಾಗ ಹಾಕೋಲ್ರ. ಇವತ್ ಏನಾರ ಹಂಗಾರ ಯಾಕ ಅಂತರಿ, ಇವತ್ ಜಗಳ ಮಾಡ್ಯಾರ ಇವ್ರಿಬ್ರಿಗೆ ಹೇಳ್ತೀನಿ, ಕೆಲಸದಾರಿಗೆ ನೋಡ್ತೀರ ಇಲ್ಲ ನೀವು ಅಂತ ಹೇಳಿ ಹೋಗಿ ಹೇಳ್ತೇನೆ ತಡಿ ಇವ್ರಿಗೆ.
ಹಾ, ಲಘು ಬರ್ರಿ ಸೈಟ್ ಮ್ಯಾಗ, ಅಲ್ಲಿ POP ಕೆಲಸ ಭಾಳ ಐತಿ. ಯಾವಾಗ ಬರ್ತೀರಿ ನೀವು? ಆ ಮಾಲಕರ ಹೊಯ್ಕೊಳಕತ್ತಾರೆ. ಆಯ್ತ್ರಿಪ್ಪ, ಪೇಮೆಂಟ್ ಕೊಡ್ತೇನೆ ನಾನೇ. ಮೊದಲು ಕೆಲಸಾರ ಕಂಪ್ಲೀಟ್ ಮಾಡ್ರಿ ಮೊದಲು ನೀವು. ಓಕೆ, ಓಕೆ ರೀ, ಓಕೆ ರೀ.
ಆತೇನ್ರಿ ಫೋನ್ ಮಾತಾಡೋದು?
ಯಾಕೆ?
ಯಾಕಂತೀರಲ್ರಿ ನೀವು? ನಾ ನಿಮಗ್ ಏನ್ ಹೇಳಿದ್ದೆ ಈಗ ಒಂದ್ ತಿಂಗಳ ಹಿಂದ? ಒಂದ್ ತಿಂಗಳಾತ್ ನಿಮಗ್ ಬರೋಬ್ಬರ್ ನಾ ಹೇಳಾಕತ್ತ. ಮನ್ಯಾಗಿನ್ ಕೆಲ್ಸ ಮಾಡಾಕ ನನ್ ಕೈಲಿ ಆಗೋಲ್ತ್ರಿಪ್ಪ, ಯಾರ ಕೆಲ್ಸದಾರ್ನ ಹುಡುಕ್ರಿ ನೀವು ಅಂತಂದ್ ಹೇಳಿ. ನನ್ ಮಾತಿನ ಬಗ್ಗೆ ಏನ್ ನಿಮ್ಮ ಲಕ್ಷಣ ಇಲ್ಲನ?
ನಾ ಹೇಳ್ದ ನಿನಗೆ ಅರ್ಥನ ಆಗತ್ತಿಲ್ಲ.
ಏನ್ ಅರ್ಥ ಆಗತ್ತಿಲ್ಲ?
ನಾವು ಮನ್ಯಾಗಿನ ಕೆಲಸ ಎಷ್ಟು ಮಾಡ್ತೀವಿ ಅಷ್ಟು ನಾವು ಆರೋಗ್ಯ ಆಗಿರ್ತೀವಿ ನಾವು.
ಏ ಬ್ಯಾಡ್ ತಗೋರಿ, ನಾ ಆರೋಗ್ಯ ಇರೋದ್ ಬ್ಯಾಡ್ರಿ. ನನಗೂ ಮಾಡಿ ಮಾಡಿ ರಗಡ ಆತ್ರಿ. ನನ್ ಕೈಲಿ ಇನ್ ಮಾಡಕ್ ಆಗಲ್ರಿಪ್ಪ ಮನ್ಯಾಗಿನ್ ಕೆಲ್ಸ. ಬೆಳಿಗ್ಗೆ 6ಕ್ಕೆ ಹೇಳ್ಬೇಕ್ರಿ, 6ಕ್ಕೆ ಎದ್ನಂದ್ರ ರಾತ್ರಿ 10 ಗಂಟೆ ಮಕ್ಕೊಂಡ್ ಬಿಡಕ್ ಪುರ್ಸತ್ ಇರಂಗಿಲ್ರಿ ನನಗ.
ನೀ ಇಷ್ಟೆಲ್ಲ ಕೆಲಸ ಮಾಡ್ತಂತ ಹೇಳಿ ನೀನು ಒಮ್ಮೆ ಡಾಕ್ಟರ್ ಕಡೆ ಹೋಗಿಲ್ಲ ನೀನು.
ಬ್ಯಾಡ, ನಾನ್ ಡಾಕ್ಟರ್ ಕಡೆ ಹೋಗೋದು ಬೇಡ, ನನಗ್ ಕೆಲ್ಸ ಮಾಡೋದು ಬ್ಯಾಡ್ರಿ. ನೀವ್ ಒಟ್ಟ ಮನಿ ಕೆಲ್ಸ ಮಾಡೋರ್ನ ಹುಡ್ಕೊಂಡ್ ಬರ್ತೀರಲ್ ನೀವು, ಅಷ್ಟ್ ಹೇಳ್ರಿ ನನಗ.
ಈಗೇನೆ ನಿನಗೆ ಮನಿ ಕೆಲಸ ಮಾಡೋರು ಬೇಕು?
ಹೌದ್ ಹೌದ್ರಿ. ಒಂದ್ ತಿಂಗಳಾತ ಹೇಳಾಕತ್ತೆ ನಾನ.
ಹಲೋ ವೆಂಕಟೇಶ್, ಹೋದಪ್ಪ, ನಾ ಮಿಸ್ತ್ರಿ ಮಾತಾಡತ್ತೀನಿ. ನಿನಗೆ ಹೇಳ್ದಲ್ಪ ನಾನೇ ಮನಿ ಕೆಲಸ ಮಾಡಕ್ ಬೇಕಂತೇಳಿ. ಹೌದಾ, ನನ್ನ ಹೆಂಡತಿಗೆ ಮನಿ ಕೆಲಸನ ಭಾಳ ಆಕತ್ತಂತ, ಅರ್ಬಿ ಒಗ್ಯೋದು, ಬಾಂಡೆ ತಿಕ್ಕೋದ, ಇದೆಲ್ಲ ಕೆಲಸ ಭಾಳ ಆಗತ್ತಂತೆ. ಮತ್ ನೀನು ಯಾವಾಗ ಕಳಿಸ್ತೀಪ ಇಬ್ಬರು ಆಳಿಗೆ? ಸಂಜೆ ಮುಂದೆ ಕಳಿಸ್ತಿ? ಆಯ್ತು, ವೆಂಕಟೇಶನ ಅವ ಕಳಿಸ್ತಾನಂತೆ.
ಏನಂತ್ರಿ? ಯಾವಾಗ್ರಿ?
ಸಂಜೆ ಮುಂದೆ.
ಸಂಜೆ ಮುಂದೆ?
ಮತ್ತೆ ಅರ್ಜೆಂಟ್, ಮತ್ತೆ ಯಾರು ಬರಂಗಿಲ್ಲ.
ಆತೋರ್, ಅವ್ರ ಸಂಜೆ ಮುಂದೆ ಬರೋ ಮಟ ನಾನು ಏನ್ ಮಾಡಂಗಿಲ್ರಿ. ಅವ್ರ ಬಂದ್ಮೇಲೆ ಅವ್ರ ಕಡೆಂತ್ರ ಮಾಡಕ್ ಹಚ್ತೇನೆ ನಾನು.
ಆದ್ರೂ ನಾ ಹೇಳೋ ಮಾತು ಕೇಳಿ ನೀನು. ನಮ್ಮ ಮನಿ ಕೆಲಸ ನಾವು ಮಾಡಿದ್ರೆ ಭಾಳ ಚಲೋ ಐತಿ.
ನಾವ್ ಅಲ್ರಿಪ್ಪ. ಒಲ್ಲೆ ಒಲ್ಲೆ, ನಾ ಮಾಡಕ್ ಒಲ್ಲೆ. ಬೇಕಾ ನೀವ ಮಾಡ್ರಿ ನನ್ ಬದ್ಲು. ಹೆಂಗ್ ಮಾಡ್ತೀರಿ?
ಆಯ್ತು, ಮತ್ ನೀನು ಹಿಂಗ ಅನ್ನಕತ್ತಿ. ಮತ್ತ ಅವ ಕಳ್ಸ್ತಾನ ಸಂಜೆ ಮುಂದೆ, ಅವ್ರು ಬರ್ಲಿ. ಮತ್ ನನಗೂ ಕೆಲಸ ಭಾಳ, ನಾನು ಹೋಗ್ಬರ್ತೇನೆ ತಗೋ.
ಹೋಗ್ ಬರ್ರಿ ನೀವು.
ಹಾ?
ಲಘು ಬರ್ರಿ ಮತ್ ನೀವು. ಕೆಲಸದಾರ ಸಂಜೆ ಮುಂದ್ ಬರ್ತಾರಂತ, ಮನೆಗಿನ್ ಕೆಲ್ಸ ಎಲ್ಲಾ ಅವ್ರಿಗೆ ಹಚ್ಚಿ ನಾ ಆರಾಮ್ ಮಹಾರಾಣಿ ಹಂಗ ಕುಂದಿರ್ತೀನಿ ಮ್ಯಾಲೆ.
ನಾನ ಚಾ ಮಾಡೋದು ಇದಲ್ಲ ಅಷ್ಟ. ಯಾಕಂದ್ರ ಸಂಜೆ ಮುಂದ ಕೆಲಸದಾರ್ ಬರ್ತಾರ, ಎಲ್ಲಾ ಕೆಲಸದಾರ್ಗ ಹಚ್ಚಿ ನಾನು ಆರಾಮ್ ಕುತ್ಕೊಂಡ್ಬಿಡ್ತೀನಿ ನಾನು. ಇವ್ರೇನ ಕೆಲಸದಾರ ಸಂಜೆ ಮುಂದ ಬರ್ತೀನಂದ್ರ ಟೈಮ್ ನೋಡಿದ್ರ 5 ಗಂಟೆ ಆತು, ಇನ್ನಾದ್ರೂ ಬರ್ಲಿಲ್ಲಲ್ಲ. ಯಾವಾಗ ಬರ್ತಾರೋ ಏನೋ.
ಏನ್ ಮಾಡತ್ತಿ?
ಚಾ ಮಾಡಕತ್ತೀನ್ರಿ.
ಚಾ ಮಾಡ್, ಚಾ ಮಾಡಿ. ಈ ಕೆಲಸದ ಸಂಬಂಧ ನನ್ ತಲಿ ಚಿಟ್ಟ ನೋಡ್ದು.
ಹೇಳ್ರಿ, ಚಾ ಮಾಡಕತ್ತೀನಿ.
ಇವ್ರಿಂದ ಹೊಯ್ಕೊಂಡ್ ಹೊಯ್ಕೊಂಡ್ ಸಾಕಾಗ್ಬಿಡತ್ ನಮಗಂತೂ. ಒಬ್ರು ನೋಡಿಲ್ಲಿ ಪೇಮೆಂಟ್ ತಗೊಂತಾರೆ, ಚಂದ ಕೆಲ್ಸಕ್ಕೆ ಬರಂಗಿಲ್ಲ.
ಹಂಗ ಬಿಡ್ರಿಪ್ಪ, ಅದೆಲ್ಲ ಹೋಲ್ ಬಿಡ್ರಿ. ಇವ್ರೇನ್ರಿ ಇನ್ನೂ ಬರ್ಲಿಲ್ಲಲ್ರಿ? ನಿಮ್ ದೋಸ್ತ ಕೆಲ್ಸದಾರ್ ಕಳಸ್ತೀನಂತಂದ್ ಹೇಳಿದ್ರಲ್ರಿ.
6 ಗಂಟೆಗೆ ಬರ್ತಾರಲ್ಲ, 6 ಗಂಟೆಗೆ. ನಿನಗಂತೂ ಸ್ವಲ್ಪ ಸಮಾಧಾನ ನಿನಗೆ.
ಮತ್ತ ನೀವ್ ಟೈಮಿಂಗ್ ಹೇಳಿದ್ರ ನನಗ ಸಂಜೆ ಮುಂದ್ ಬರ್ತೀನಿ ಅಂದ್ರ ಟೈಮ್ ಆಗ್ಲೇ 5 ಗಂಟೆ ಆತು, ಇನ್ನೂ ಬರ್ಲಿಲ್ಲ ಅಂತ ಕೇಳಿದೆ ರೀ.
ಹೊರಗ್ ಚಾ ಮಾಡ. ಮೊದ್ಲು ಕೆಲ್ಸದ ಮ್ಯಾಗ ಒಂದ್ ಟೆನ್ಷನ್, ನಿಂದೊಂದ್ ಟೆನ್ಷನ್, ನಮಗ ಟೆನ್ಷನ್ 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 ಹೋಗ್.
ನಿಮ್ಗೂನು ದೊಡ್ಡ ಟೆನ್ಷನ್ ನನಗ್ ತಗೋರಿ ಮನ್ಯಾಗಿನ್ ಕೆಲ್ಸ ಮಾಡೋದು.
ಅದ್ರ ನಾನ್ ಗೊತ್ತ ನಿನಗೆ, ನಮ್ಮ ಮನೆ ಕೆಲಸ ನಾವ್ ಮಾಡ್ಕೊಂಡ್ರೆ ಬಾಳ ಚಲೋ ಅಂತ ನಾನು.
ನಾನು ಅದನ್ನ ಹೇಳಕತ್ತೀನ್ರಿ, ಕೆಲಸದಾರ್ ಬ್ಯಾಡ್ರಿ ಏನ್ರಿ, ಎಲ್ಲಾ ಮನ್ಯಾಗಿನ್ ಕೆಲ್ಸ ನೀವ್ ಮಾಡ್ಬಿಡ್ರಿ. ನೀವು ಹೊರಗಿನ ಕೆಲ್ಸ ಮಾಡ್ರಿ, ನಾನ್ ಅಡ್ಗಿ ಕೆಲ್ಸ ಮಾಡ್ತೇನೆ, ಹಗರ ಆಗ್ಬಿಡ್ತೈತಿ.
ಮತ್ತ ಹೊರಗಿನ ಕೆಲಸ ನಾನೇ ಮಾಡ್ತೀನಿ, ನೋಡ್ತಿಲ್ಲ.
ಅದಲ್ರಿ ನಾ ಹೇಳಕತ್ತಿದ್ದೆ, ಬಾಂಡೆ ತಿಕ್ಕದು, ಕಸ ಹೊಡೆಯೋದು, ಅರ್ಬಿ ಒಗ್ಯೋದು, ಅದ ಹೊರಗಿನ ಕೆಲ್ಸ ರೀ.
ಏ, ನಾ ಕೆಲಸ ಮಾಡ್ಯಾನ?
ಮತ್ ಕೆಲ್ಸದಾರ ನೀವ್ ಏನಾದ್ರು ಬಾ ಅಂತಂದ್ ಹೇಳಿಲ್ಲ ಅಂದ್ರ ನೀವ ಮಾಡ್ಬೇಕ್ರಿ ಮತ್ತೆಲ್ಲಾ ಕೆಲ್ಸಾನ. ನನಗ್ ಒಬ್ಬಾಕಿ ಕೈಲಿ ಮಾಡಕ್ ಆಗಂಗಿಲ್ ಬಿಡ್ರಿ, ಅಡ್ಗಿ ಮಾಡೋದು ಮನ್ಯಾಗಿನ್ ಕೆಲ್ಸ ಮಾಡೋದು ಆಗಂಗಿಲ್ರಿ. ಅದಕ್ಕ ನಿಮ್ಗ್ ಹೇಳಕತ್ತಿದ್ ನಾನು.
ನಾನೇ ಗೌಂಡಿ ಮಿಸ್ತ್ರಿಗೆ ಹೇಳ್ಬೇಕ, POP ದಂಗ ಹೇಳ್ಬೇಕ, ಸೆಂಟ್ರಿಂಗ್ ಮಿಸ್ತ್ರಿ, ಬಾರ್ ಬಿಲ್ಡಿಂಗ್ ಮಿಸ್ತ್ರಿ, ಇವ್ರಿಗೆಲ್ಲ ಹೇಳ್ಬೇಕ. ಮತ್ತೆ ಲೇಬರ್ ಹಿಡಿಬೇಕು ನಾನೇ. ಇನ್ನ ಈ ಕೆಲಸ ಮಾಡ್ಕೊಂತ ಕುಂತ್ರ ಮತ್ತೆ ಆ ಕೆಲಸ ಯಾಕೆ ಮಾಡಿ ನಾನೀಗ?
ನೀವ್ ಯಾವಾಗ ಕೆಲ್ಸ ಮಾಡ್ತೀರಿ? ಅಲ್ಲೆಲ್ಲಾ ಆಮೇಲೆ ಕೆಲ್ಸ ಹಚ್ಚಿ ಬರ್ತೀರಿ, ಇಲ್ಲಿ ಮನ್ಯಾಗ ಕುಂದಿರ್ತೀರಿ, ಇಲ್ಲ ತಂದ್ರ ಎಲ್ಲಾ ಅಡ್ಡಾಡ್ಕೊಂಡ್ ಬರ್ತೀರಿ ನೀವು.
ಅತ್ ಹಚ್ಚಬೇಕಂದ್ರ ಅವ್ರ ಹರಿದ ಮೂರ್ ಗೇನ್ ಹಾಕತ್ತಂತೆ.
ಈಗ ಅದೆಲ್ಲ ಹೋಲ್ ಬಿಡ್ರಿ, ಅವ್ರು ಬರ್ತಾರಂತ ನೀವೇನ್ ಕರೆ ಕಳಿಸ್ತಾರ ಇಲ್ಲ ಅವ್ರಿಗೆ ಕೆಲ್ಸದಾರ್ಗೆ?
ಅವ್ರ ಬರ್ತಂದಾರ, ಸ್ವಲ್ಪ ತಡಿ, ಸಮಾಧಾನ ಮಾಡ್ಕೊ ಸ್ವಲ್ಪ. ಅವಸರವೇ ಅಪಾಯ ಕಾರಣ. ಅವಸರ ಯಾವಾಗ್ಲೂ ಮಾಡಬಾರ್ದು.
ಕುಡ್ಕೊಡ್ರಿ ನೀವು ಚಾ.
ಆತ್ಪ, ನಾನು ನಿನಗೆ ಪೇಮೆಂಟ್ ಕಳ್ಸ್ತೇನಂತೆ, ನಿಂದ ಫೋನ್ ಪೇ ನಂಬರ್ ಕಳ್ಸ ನನಗೆ.
ಅವ್ರ ಹೋಲ್ ಬಿಡ್ರಿಪ್ಪ, ಅವ್ರಿಗೆ ಫೋನ್ ಹಚ್ರಿ ಮೊದಲ.
ಆತ, ಕಳ್ಸ ಕಳ್ಸ. ಮತ್ ಹುಡ್ಗಿ ಕೆಲಸ ಪಟ ಪಟ ಆಗ್ಬೇಕ ಕೆಲಸ ಅದ.
ಟೈಮ್ 6 ಗಂಟೆ ಆತ್ರಿ, ಇನ್ನೂ ಬಂದಿಲ್ಲ ಅವ್ರ.
ಆಯ್ತು, ಸ್ವಲ್ಪ ಸಮಾಧಾನ ಮಾಡ್ಕೋ. ಅವ 6 ಗಂಟೆಗೆ ಕಳ್ಸ ಅಂತ ಹೇಳ್ಯಾನೆ, 6 ಗಂಟೆಗೆ ಬರ್ತಾರ ಅವ್ರ.
ಇನ್ 5 ನಿಮಿಷ ಅಷ್ಟ ಐತ್ರಿ 6ಕ್ಕ.
ಬರ್ತಾರ ಬರ್ತಾರ, ಯಾಕೆ ಚಿಂತೆ ಮಾಡ್ತಿ?
ನೀನೆ ಏ ವಾಚ್.
ನೋಡಿಲಿ ವಾಚ್ ಹೋಗ್ಲಿ ನೋಡಿ, ಡ್ರೆಸ್ ನೋಡಿಲಿ ಎಷ್ಟ್ ಮಸ್ತ್ ಐತಿ. ನಾ ಅಂತೂ ಇದನ್ನ ತಗೊಂಡ ತಗೊಂತೆ ನೋಡ್.
ಮಸ್ತ್ ಐತಲ್ಲ ವಾಚ್ ನೋಡಲ್ಲ, ವಾಚ್, ಸ್ಮಾರ್ಟ್ ವಾಚ್.
ಅದ್ ವಾಚ್ ಚಲೋ ಇಲ್ಲದೆ ಡ್ರೆಸ್ ನೋಡಿಲ್ಲ ಎಷ್ಟ್ ಮಸ್ತ್ ಐತಿ.
ಯಾರ್ದ ಫೋನ್ ಬರತೈತಿ. ಹೌಸ್.
ಹಲೋ, ಹಾ ಹಲೋ ವೆಂಕಟೇಶ್ ಅಣ್ಣಾರ. ಹಾ ಆರಾಮದೇವ್ರಿಪ್ಪ, ನೀವ್ರಿ? ಹಾ ಹಾ ರೀ. ಕೆಲ್ಸದವ್ರು ಬೇಕಂತ್ರಿ? ಹಾ ಹಾ ಹೋಗ್ತೀವ್ರಿ.
ಯಾವ?
ಹಾ ಹಾ ಅವ್ರ ಮನೆಗೇನ್ರಿ? ಯಾ ಗೊತ್ತಾ ತಗೋರಿ. ಮತ್ತ ಸಂಬಳದ ಬಗ್ಗೆ ನೀವು ಮಾತಾಡಿರೇನ್ರಿ ಮತ್ತ?
ಹಾ ಹಾ ಆತ್ ತಗೋರಿ ಆತ್. ಹಾ ಹೋಗ್ತೇವ್ರಿ ಹೋಗ್ತೇವ್ರಿ. ಅವ್ರ ಮನ್ಯಾಗ ಏನ ಕೆಲ್ಸದವ್ರ್ ಬೇಕಂತ, ನಾವು ನೀವು ಹೋಗೋದ್ ಅವ್ರ ಕಡೆ.
ಹೌದೇ? ಏ ಹೋಗುತ್ ತಗೋ, ನನಗ ಸ್ಮಾರ್ಟ್ ವಾಚ್ ತಗೊಳಕ್ ರೊಕ್ಕ ಆಕೇತಿ.
ನಾ ಅಂತೂ ದೊಡ್ಡ ಡ್ರೆಸ್ ನೋಡಕತ್ತಿದ್ನಲ್ಲ, ಅದ ಡ್ರೆಸ್ ತಗೊಂತ ನೋಡಿ.
ಹಾ ಹಾ ನೋಡುನ್ ತಗೋ.
ಮತ್ತ ಅವ್ರ ಕಡೆ ಅಡ್ವಾನ್ಸ್ ಸಂಬಳ ಇಸ್ಕೊಂಡ್ರ ಅಷ್ಟೇ ನಾವ್ ಹೋಗೋದ, ಇಲ್ಕಂದ್ರ ಇಲ್ಲ.
ಏ ಅಡ್ವಾನ್ಸ್ ಇಸ್ಕೊಂಡ್ ಬರೋಣ.
ಅಡ್ವಾನ್ಸ್ ಇಸ್ಕೊಳ್ಬೇಕು ಮತ್ತ.
ಹಾ ಹಾ ಹೋಗುಂಬಾ ಹೋಗುಂಬಾ.
10,000 ರೂಪಾಯಿ ಇಸ್ಕೊಳ್ಳೋಣ. ನಾ ಡ್ರೆಸ್ಸಿಗೆ 6,000, ನಿನ್ ಡ್ರೆಸ್ಸಿಗೆ ನಿನ್ ವಾಚಿಗೆ ಎಷ್ಟ್ ಆಯ್ತು?
ಅವ್ರ ಮನಿ ಇಲ್ಲೇ ಮ್ಯಾಗ ಐತಿ.
ಹೌದಾ?
ಹಾ ಬಾಬಾ.
ಹಾ ಗೊತ್ತಾಯ್ತು ತಗೋ ನಂಗೆ. ಅವ್ರ ಕಡೆ ಮೊದಲು ಅಡ್ವಾನ್ಸ್ ಇಸ್ಕೊಳ್ಳೋಣ.
ಹಾ ಹಾ ಅಡ್ವಾನ್ಸ್ ಇಸ್ಕೊಂಡು ಸ್ಮಾರ್ಟ್ ವಾಚ್ ತಗೊಂತೇನೆ ನಾನೇ.
10,000 ರೂಪಾಯಿ ಕೊಟ್ರ ಅಷ್ಟೇ, 10,000 ರೂಪಾಯಿ ಕೊಟ್ರ ಅಷ್ಟೇ.
ಹಾ ಹಾ ಇಸ್ಕೊಂಬರುಂಬಾ.
ಮೊದಲು ಹೋಗಿ ಅದನ್ನ ಹೋಗೋಣ ಬಾ.
ನಿಮ್ ಮನಿ ಹುಡ್ಕೋತ ಬಂದಿವ್ರಿಪ್ಪ ನಾವು.
ನಿಮ್ ಮನಿ ಬಾಳ್ ಮ್ಯಾಗೈತ್ ನೋಡ್ರಿ.
ಹಾ ರೀ,
ಆ ಫೋನ್ ಬಿಡ್ರಿ, ಅವ್ರ ಜೋಡಿ ಮಾತಾಡ್ರಿ.
ಹಲೋ, ಸ್ವಲ್ಪ ಸಮಾಧಾನ ಇರ್ಲಿ.
ಅವ್ರ ಬಂದ್ ನಿಂತ ಪಾಪ ಎಷ್ಟೋದ ಮಾತಾಡ್ರಿ ಅವ್ರ ಜೋಡಿ.
ನೀವು ಬಂದ್ರೆ ಶೆಟ್ ಮ್ಯಾಗ. ಹಾ ರೀ, ಬರ್ತೇನೆ ಬರ್ತೇನ್ರಿ.
ಅಯ್ಯ ಹೇಳ್ರಿ.
ತಮ್ಮ, ನಿಮ್ಮ ಕಳ್ಸಿದ್ ಯಾರಪ್ಪ?
ವೆಂಕಟೇಶ್ ಅಣ್ಣವ್ರು ಫೋನ್ ಮಾಡಿದ್ರಿ ನಮಗ.
ಹೌದೇನಪ್ಪ?
ಹೌದ್ರಿ,
ಹಾ ಹಾ ರೀ.
ಮತ್ತ ಅವ್ರಿಗೆ ಹೇಳ ಮನಿ ಕೆಲಸ ಏನ್ ಮಾಡ್ಬೇಕ ಏನಿಲ್ಲ ಅಂತ ಹೇಳಿ.
ನೋಡ್ರಿ, ನಾವ್ ಮನಿ ಕೆಲ್ಸ ಎಲ್ಲಾ ಮಾಡ್ತೇವ್ರಿ, ಆದ್ರ ನಮ್ಮಲ್ ಸ್ವಲ್ಪ ಕಂಡೀಷನ್ ಅದಾವ್ರಿ.
ನಮ್ದ ಕಂಡೀಷನ್ ಅದಾವ್ರಿ.
ಹಾ
ಕಂಡೀಷನ್ ಅದಾವ್ರಿ ನಮ್ಮಲ್ಲಿ.
ಹೇಳ ಕಂಡೀಷನ್.
ಇವ್ರೇನ್ರಿ ನಾವ್ ಕಂಡೀಷನ್ ಹೇಳ್ಬೇಕು, ಇವ್ರ ನಮಗ್ ಕಂಡೀಷನ್ ಹೇಳಕತ್ತಾರಲ್ರಿ.
ಇಲ್ಲ ರೀ, ನಮ್ಮನ್ ಜಾಸ್ತಿ ಇಲ್ಲ ರೀ, ಸ್ವಲ್ಪ ಕಂಡೀಷನ್ ಅದಾವ್ರಿ.
ಹಾ ಇರ್ಲಿ ತಗೋರಿ, ಇರ್ಲಿ.
ಹಾ ಅದಾವ್ರಿ.
ಏನ್ ಹೇಳ್ರಿ.
ನಾವ್ ಬೆಳಗ್ಗೆ ಎಷ್ಟ್ ಗಂಟೆಗ್ ಬರ್ಬೇಕ್ರಿ?
ಬೆಳಿಗ್ಗೆ
ನೋಡಿದ್ ನೀನೆ, ಅವ್ರ ಮನಿ ಕೆಲಸ ಮಾಡ್ರ, ಮನಿ ಕೆಲಸ ಮಾಡ್ರು ಕಂಡೀಷನ್ ಅಂತೆ.
ಹೌದ್ರಿ, ಮತ್ತೆ ನಮ್ಮೂ ಒಂದ್ ಸ್ವಲ್ಪ ಕಂಡೀಷನ್ ಇರ್ತಾವ್ರಿ.
ಹೌದ್ರಿ, ಇರ್ತಾವ್ರಿ.
ಅಯ್ಯ ಇರ್ಲಿ ಬಿಡ್ರಿ, ಅವ್ರ ಏನ್ ಹೇಳ್ತಾರ ಬಾಳ ಹೇಳ.
ಈಗ ಹೇಳ್ರಿ, ಎಷ್ಟ್ ಗಂಟೆಗೆ ಬರ್ಬೇಕ್ರಿ ನಾವು ದಿನ ಬೆಳಗ್ಗೆ?
ಬೆಳಿಗ್ಗೆ ಅಂದ್ರ 7ಕ್ಕಂದ್ರ ನಮ್ ಮನ್ಯಾಗ ಇರ್ಬೇಕ್ರಿ.
ಹಾ
ಸರಿ, 7 ಗಂಟೆಗ್ ಬರ್ಬೇಕೇನ್ರಿ?
ಹಾ ರೀ.
ಹಾ ತಗೋರಿ, ನಾವ್ 7 ಗಂಟೆಗ್ ಬಂದ್ ಇಲ್ಲೇ ಕಸ ನೆಲ ಒರ್ಸೋದ್ರೊಳಗ ನೀವ್ ನಮಗ್ ನಾಷ್ಟಾ ಮಾಡ್ಬಿಡ್ಬೇಕ್ರಿ. ನೀ ಏನ್ ನಾಷ್ಟಾ ತಿಂತಿ ಬೆಳಿಗ್ಗೆ?
ಹೌದ್ರಿ, ನಾ ಉಪ್ಪಿಟ್ಟೆ.
ಹಾ, ಇವ ಉಪ್ಪಿಟ್ಟು ತಿಂತಾನ್ರಿ.
ತಗೋ, ಅವ್ನ್ ಗುಪ್ಪಿಡ್ಬೇಕಂತ.
ನಾನ್ ನೋಡ್ರಿ ಇಡ್ಲಿ ತಿಂತೇನ್ರಿ. ನಾವು ಕಸ ನೆಲ ಅದನ್ನೆಲ್ಲಾ ಮಾಡೋಷ್ಟ್ರೊಳಗ ನೀವು ನಾಷ್ಟಾ ಮಾಡ್ಬೇಕ್ರಿ ನಮಗ.
ನಾ ಕಸ ಹೊಡಿತೇನ್ರಿ, ಈಕಿನೆಲ್ಲ ಒರೆಸ್ತಾಳ್ರಿ.
ಹಾ ರೀ.
ನಿಮ್ಮ ನಾಷ್ಟಾ ಹೌದಿಲ್ಲ?
ಹಾ ಹಾ ರೀ.
ಹಾ ಆತ್ ತಗೋರಿ, ಮಾಡ್ಕೊಡ್ತೀನಿ ನಾನು.
ಹಾ
ಸಂಜೆ ಮುಂದೆ ಎಷ್ಟ್ ಗಂಟೆಗ್ ಹೋಗ್ಬೇಕ್ರಿ?
ಸಂಜೆ ಮುಂದೆ 5ಕ್ ಹೋಗ್ಬೇಕ್ರಿ ನೀವು ಎಲ್ಲಾ ಕೆಲ್ಸ ಮುಗಿಸಿ.
ಹೌದೇನ್ರಿ?
ಹಾ
ಸಂಜೆ ಮುಂದ್ ಚಾ ಮತ್ತೆ ಬಿಸ್ಕಿಟ್ ನೋಡ್ರಿ.
ಈ ತಡಿ, 4:30 ನಂದೊಂದು ಮಸ್ತ್ ಸೀರಿಯಲ್ ಐತ್ರಿ, ನಾ ಅದನ್ನು ನೋಡ್ಬೇಕ್ರಿ. ಅದ್ರ ಜೊತೆ ನಮಗ ಚಾನು ಬೇಕ್ರಿ.
ನಮ್ಮನೆ ಟಿವಿ ಐತಲ್ ನೋಡ್ಲಿ ಬಿಡ್ರಿ, ಪಾಪ ಸೀರಿಯಲ್ ನೋಡ್ತಾ ಅಂತ ಆಕಿ.
ಹಾ ರೀ, ಸೀರಿಯಲ್ ಅದ್ ಮಸ್ತ್ ಐತ್ರಿ, ನೀವು ನೋಡ್ತೀರಿ
ಆತ್ ತಗೋರಿ.
ಚಾ ಹಂಗ ಕೊಡಂಗಿಲ್ರಿ, ಬಿಸ್ಕಿಟ್ ಬೇಕ್ರಿ ಅದ್ರ ಜೊತೆ.
ನೋಡ್ರಿ.
ಮಸ್ತ್ ನಮ್ ಮನೆಯವ್ರು ಗುಡ್ಡೆ ಬಿಸ್ಕಿಟ್ ತಗೊಂಬಂದ್ ಇಟ್ಟಿರ್ತಾರ ಮನ್ಯಾಗ, ನೀವೇನ್ ಚಿಂತೆ ಮಾಡ್ಬೇಡ್ರಿ, ಕೊಡ್ತೇನ್ರಿ ನಾನ್ ಮಂದಕ್ ಚಾ ಮಾಡಿ.
ಹಾ
ಇವ್ರ ಕೆಲಸ ಮಾಡ್ರಲ್ಲ, ಇವ್ರ ಮನಿ ಹಾಳ್ ಮಾಡ್ರಿ ಇಬ್ರು ಇವ್ರ.
ಹಾ ಹಾ ರೀ. ಇಷ್ಟ ರೀ ನಮ್ ಕಂಡೀಷನ್. I ಮತ್ತೊಂದ್ ಐತ್ರಿ, ನಮಗ ಅಡ್ವಾನ್ಸ್ ಒಳಗ 10,000 ರೂಪಾಯಿ ಬೇಕ್ರಿ.
10,000 ರೂಪಾಯಿ ಬೇಕ್ರಿ, ನಾ ಸ್ಮಾರ್ಟ್
ತಗೋ,
ಅಷ್ಟೇ ರೀ.
ವಾಚ್ ತಗೊಂತೀನಿ.
ಹಾ,
ಅವ್ರಿಗೆ ಅಡ್ವಾನ್ಸ್ ಬೇಕು 10,000 ರೂಪಾಯಿ.
ಏನ್ ನೀವ್ ಕೇಳ್ತಾರ ಕುಂದ್ರಿ ನೀವು.
ನಾನು ಒಂದು ಡ್ರೆಸ್ ತಗೊಂತೇನಿ.
ತಡ್ರಿ ಒಂಚೂರು, ಅವ್ರ ಪಾಪ ಕೇಳ್ರ ಅಲ್ರಿ.
ನೀವ್ ನೋಡ್ರಿ, ಈ ಮೂರು ಕಂಡೀಷನ್ ಒಪ್ಕೊಂಡಾದ್ಮೇಲೆ ನಾವ್ ಕೆಲ್ಸಕ್ ಬರ್ತೀವಿ.
ಬ್ಯಾಡ ಬೇಡ್ರಿ, ಒಪ್ಪಂಗಿಲ್ಲ ನಾವು.
ಏ ಸ್ವಲ್ಪ ಸುಮ್ನೆ ರೀ. ನೋಡ್ರಿ, ಅವ್ರ ನಮ್ ಮನೆಗೆ ಯಾರ ಬರ್ಲಿ ಅವ್ರಿಗೆ ಅತಿಥಿ ಹಂಗ ನಾವು ಸತ್ಕಾರ ಮಾಡ್ಬೇಕ್ರಿ ಫಸ್ಟ್.
ಹಾ
ಏನ ಮೊದ್ಲು ಚಾ ಕೇಳಿದ್ರ ಚಾ ಕೊಡೋಣ್ರಿ, ಊಟ ಕೇಳಿದ್ರ ಊಟ ಕೊಡ್ರ ಬಾಳ್ ಪುಣ್ಯ ಬರ್ತೈತ್ರಿ.
ನೀ ಹೇಳೋದು ಬರೋಬ್ಬರಿ ಐತಿ. ಮನಿಗ್ ಬಂದಾಗ ನಾವು ಅತಿಥಿ ಅಂತ ತಿಳ್ಕೊಂಡವ್ರಿಗೆ ಚಾ ನಾಷ್ಟ ಎಲ್ಲ ಕೊಡ್ಬೇಕ.
ಹೌದ್ರಿ,
ಅದು ಓವರ್ ಬರಾಕ್ತೈತೆ ನಮಗ ಚಾ ನಾಷ್ಟ ಮಾಡಿ ಕೊಡಾಕ. ಮನಿ ಕೆಲಸ ಮಾಡಕ್ ಬರತ್ತಾರ ಅವ್ರ. ಅವ್ರು ಕಂಡೀಷನ್ ಕೇಳಿಲ್ಲಿ
ಹೇಳಿ ತಗೋರಿ. ಅಷ್ಟ ಕಂಡೀಷನ್ ಹೌದಿಲ್ಲ?
ಹೌದ್ರಿ.
ಹಾ ರೀ, ಅಷ್ಟೇ ರೀ.
ನೀ ಅಷ್ಟನ್ನಾಗೈತಿ ಕಂಡೀಷನ್ ಅವ್ರು.
ನೀನು ಸೀರಿಯಲ್ ನೋಡ್ತಿ, ಮತ್ತ ಸೀರಿಯಲ್ ನೋಡ್ತಂತ ಮತ್ ನಾನು ಸೀರಿಯಲ್ ನೋಡ್ತೀನಿ, ನನ್ ಜೋಡಿ ಹಾಕಿ ಕುತ್ಕೊಂಡ್ ಒಂದ್ ಅರ್ಧ ತಾಸ ಇರ್ತದ, ಅದೇನ್ ಸೀರಿಯಲ್ ಬಾಳ ಇರಂಗಿಲ್ಲ.
ಹೌದ್ರಿ, 5 ಗಂಟೆಗ್ ಮುಗಿತೈತ್ರಿ.
ಮತ್ತ ಸೀರಿಯಲ್ ನೋಡ್ಮೇಲೆ ಮತ್ತ ಕೆಲ್ಸ ಚಾಲೂ ಮಾಡ್ಬೇಕಾ ನೀನ?
ಮತ್ 5 ಗಂಟೆಗ್ ಹೋಗಂದ್ರಲ್ರಿ ನೀವ?
ಟೈಮ್ ಆತಂದ್ರ ಹೋಗ ಇತ್ತಂದ್ರ ಇನ್ನು ಮಿಕ್ಕಿದ್ದೇನ ಕೆಲ್ಸ ಮಾಡ.
ಹಾ ರೀ. ಹಾ
ಈಗ ಅಡ್ವಾನ್ಸ್ ಕೊಡ್ತೀರನ್ರಿ?
ನೀ ಏನಪ್ಪಾ, ಚಾದಾಗ ಬಿಸ್ಕೆಟ್ ಬೇಕು ಹೌದಿಲ್ಲ?
ಹಾ, ಬಿಸ್ಕಿಟ್ ಅವ್ರಿಗೆ ಬಿಸ್ಕಿಟ್ ಬೇಕ್ರಿ ಮತ್ತ.
ಮತ್ತೆ ಬೆಳಗ್ಗೆ ನಾಷ್ಟಾ ಒಂದ್ರಿ.
ಎಲ್ಲಾ ಬಿಸ್ಕೆಟ್ ನಾನ ಕೊಡ್ತೇನಂತ
ಅವಂಗ ಅಡ್ವಾನ್ಸ್ ಬೇಕಂತ ನೋಡ.
ಹಾ,
ಕೊಟ್ ಬಿಡ್ರಿ. ಎಷ್ಟ್ ಬೇಕ?
ಈಗ ಅಡ್ವಾನ್ಸ್ ಕೊಡ್ರಿ, ನಾವು ಹೋಗ್ತೇವೆ.
10,000.
10,000 ರೂಪಾಯಿ ಕೊಡ್ರಿ.
ಇವ ನೋಡ್ರಿ ಒಂದ್ ಸ್ಮಾರ್ಟ್ ವಾಚ್ ತಗೊಂತಾನ್ರಿ, ನಾನು ಒಂದು ದೊಡ್ಡ ಡ್ರೆಸ್ ತಗೊಂತೇನ್ರಿ.
ಹಾ,
ಇದೆಲ್ಲಾ ತಗೊಂಡಾದ್ಮೇಲೆ ನಾವ್ ನಾಳಿಂತ ಬೆಳಗಿಂತ ದಿನಾ ಕೆಲ್ಸಕ್ ಬರ್ತೇವ್ ನೋಡ್ರಿ.
ಅಲ್ಲೂ ನಾವಲ್ಲಿ ಕೆಲಸ ಮಾಡಿ ಮಾಡಿ ನಮ್ ಮುಕ್ಳಿ ಹರಿದ ಮುರ್ಗೇನಾಕೈತಿ.
ಆರ್ಗೇನ ಅಲ್ಲಿಯೋ ನಮಗ್ 10,000 ರೂಪಾಯಿ ಅಡ್ವಾನ್ಸ್ ಕೊಡು ನೀ.
ನಮಗ 8,000 ರೂಪಾಯಿ ಕೊಡಾಕ ಅಲ್ಲಿ ಹತ್ತಾರ ಅವ್ರ.
ಈಗ ಕೊಡ್ತೀರಿಲ್ಲ ಅಡ್ವಾನ್ಸ್?
ನಾವ್ ಅಡ್ವಾನ್ಸ್ ಕೊಟ್ರ ಅಷ್ಟೇ ನೋಡ್ರಿ ಮತ್ ಕೆಲ್ಸಕ್ ಬರೋದು.
ಹಾ, ಅಡ್ವಾನ್ಸ್ ಕೊಟ್ರ ಅಷ್ಟೇ.
ಏ ತಡ್ರಿ ತಡ್ರಿ ರೀ, 10,000 ರೂಪಾಯಿ ಕೇಳಾಕತ್ತಾರ, ಸುಮ್ನ ಕೊಟ್ಬಿಡ್ರಿ. ಇಲ್ಲಾಂದ್ರ ಮತ್ ನಾಳೆಲಿಂತ್ರ ಬರಲ್ಲ ಅವ್ರ.
ಅವ್ರು ಕೇಳಾಕತ್ತಿದ್ದು 10,000 ರೂಪಾಯಿ.
ಈಗ ಹೆಂಗ್ರಿ ಕೊಡ್ತೀರಿಲ್ರ?
ಏ ತಡ್ರಿ ತಡ್ರಿ, ಏನಾತ್ರಿ?
ನಾವ್ ಹೋಗ್ಬೇಕ ಮತ್ತ.
ಅವ್ರು ಕೇಳಾಕತ್ತಿದ್ 10,000 ರೂಪಾಯಿ ಕಾತಾರ ಅವ್ರು, 10,000 ರೂಪಾಯಿ.
ಮತ್ತ ಬ್ಯಾರೆ ಕೆಲ್ಸದಾರ ಆದ್ರ 20,000 15,000 ರೂಪಾಯಿ ಕೇಳ್ತಾರ. ಮೊನ್ನೆ ಬಾಜು ಮನ್ಯಾಗ ಅದಾರಲ್ರಿ, ಅವ್ರ ಮನಿ ಕೆಲ್ಸಕ್ ಬಂದಾರಲ್ಲ ಅವ್ರು, ಇನ್ನು ನಾಳೆ ಬರಕಿನ ಮುಂಚೆಗನ ಇವತ್ತ 15,000 ರೂಪಾಯಿ ಇಸ್ಕೊಂಡ್ ಹೋಗ್ಬಿಟ್ಟಾರ್ರಿ ಅವ್ರು. ಇವ್ರು ಬರೀ 10,000 ಕೇಳಾಕತ್ತಾರ, ಕೊಟ್ಬಿಡ್ರಿ ಸುಮ್ನ. ಆ ತಡ ಕೊಡ್ತೇವ್ರಿ, ಕೊಟ್ಬಿಡ್ರಿ.
ಅದು ನೋಡ್ರಿ, ನಾವ್ ಒಬ್ರಿಲ್ರಿ ಇಬ್ರ ಅದೇವ್ರಿ.
ಹಾ, ಕೊಡ್ರಿ ಮತ್.
ಇಬ್ರು ಸೇರಿ 10,000 ರೂಪಾಯಿ ಕೇಳಾಕ್ತೇವ್ರಿ ನಾವ್.
ಹ್ಮ್ ನೋಡ್ರಿ, ಇಬ್ರು ಸೇರಿ 10,000 ರೂಪಾಯಿ ಅಂತ.
ಕೊಡ್ರಿ ಮತ್, ಪಟ್ನ ಕೊಡ್ರಿಪ್ಪ, ನಮಗ್ ಬಾ ಕೆಲ್ಸ ಅದಾವ ಇನ್ನು.
ನಿಮಗೇನ ಗೊತ್ತನ ಆಗಂಗಿಲ್ರಿ.
ನನ್ ಮಾತ್ ಕೇಳ, ನಮ್ಮ ಮನೆ ಕೆಲಸ ನಾ ಮಾಡ್ಕೊಳ್ಳೋಣ.
ಅಯ್ಯೋ, ನೀವ್ ಮಾಡ್ತೀರಾ ಅವ್ರನ್ನ ಕಳಿಸ್ತೀನಿ ನಾನ. ಎಲ್ಲಾ ನೀವ ಮಾಡ್ಬೇಕ್ ನೋಡ್ರಿ ಕೆಲ್ಸಾನ. ನಾ ಅಂತ್ರ ಏನು ಮಾಡಂಗಿಲ್ಲ, ನಾನು ಮಾಡಿ ಮಾಡಿ ಸಾಕಾಗ್ಬಿಟ್ಟೈತಿ.
ಹೆಂಗ್ ಹೇಳ್ಬೇಕಪ್ಪ ಆಕಿಗೆ, ಹೊರಗಿನ ಕೆಲಸ ಮಾಡ್ಬೇಕು, ಮನೆ ಕೆಲಸ ಮಾಡ್ಬೇಕು, ನನಗಂತೂ ಒಂದು ಆಗ್ತಿಲ್ಲ ಹೋಗ್.
ನೀವ್ ಆಮೇಲೆ ಜಗಳ ಮಾಡಂತ್ರಿ ನಮಗ್ 10,000 ರೂಪಾಯಿ ಕೊಡ್ರಿ.
ಅವ್ರ ಪಾಪ ಅವ ಸ್ಮಾರ್ಟ್ ವಾಚ್ ತಗೋಬೇಕಂತ, ಅವ ಆಕಿ ಲಂಗ ತಗೋಬೇಕಂತ ತಗೊಂಡು ನಾಳೆ ಕೆಲ್ಸಕ್ ಬರ್ತಾರ ಅವ್ರ. ಅವನ ಹಾಕೊಂಡ್ ಬರ್ತೀರಾ ನೀವ್ ನಾಳೆ?
ಹಾ ಹಾ,
ಏ ಇಲ್ಲ ರೀ, ನಾ ಅದನ್ನ ಹಾಕೊಂಡ್ ಬರೋದಿಲ್ರಿಪ್ಪ.
ಹಾ ಹ್ಮ್ ಏನಾರ ಯಾಕ್
ನಾ ವಾಚ್ ಹಾಕೊಂಡ್ ಬರ್ತೇನ್ರಿ ಅದ. ಈಗ ಕೊಡ್ರಿ ಬಾ ಪಟ್ನ, 10,000 ರೂಪಾಯಿ ಕೊಡ್ರಿ ಸೌಕಾರ, ನಮಗ ತಲಿ ಗಿರ ಅನ್ನತೈತಿ ಈಗ.
ಮತ್ ನಮ್ ಸೀರಿಯಲ್ ಟೈಮ್ ಆಗೈತ್ರಿ ಅಲ್ಲಿ.
ಕೊಡ್ಕೊಡ್ರಿ. ಮತ್ತ ಅವ್ರು ಸಿಗ್ಲಿಲ್ದಂಗ ಹೋದ್ಗಿದಾರ.
ಕೊಡ್ರಿ ಪಟ್ನ ಕೊಡ್ರಿ.
ಕೊಡ್ತಾರ ಕೊಡ್ತಾರ ಕೊಡ್ತಾರ.
ಮೊದಲ್ ನಮ್ ಡ್ರೆಸ್ ತಗೊಂಡ್ ಬರ್ಬೇಕ್ ನೋಡ.
ಹಾ ಹಾ, ವಾಚ್
ಡ್ರೆಸ್ ಮಸ್ತ್ ಐತನ?
ಮಸ್ತ್ ಐತ್ರಿ, ತೋರ್ಸಂತ ತಡೀರಿ ನಿಮಗ. ನೀವು ತಗೊಂತೀರ ನೋಡ್ರಿ.
ಹ್ಮ್ ಹ್ಮ್
ನೋಡ್ರಿ ಇಲ್ಲಿ.
ಅಯ್ಯೋ ಹೌದಲ್ಲ,
ಸೌಕಾರ 9,000 ಅದ ನೋಡ್ರಿ ಅವು, 9,000. ಹಾ
ನೋಡ ಲೆಕ್ಕದಾಗ ಪಕ್ಕದ ನೀವ.
ಹೌದ್ರಿ. ಮತ್ತ ಪಾಪ ದುಡ್ಕೊಂಡ್ ತಿನ್ನಾರ ಅವ್ರ, ಲೆಕ್ಕದಾಗ ಪಕ್ಕರ್.
ತಗೋಪ್ಪ, ನನ್ನ ಕಡೆ 100 ರೂಪಾಯಿ ಚಿಲ್ಲರ್ ಇಲ್ಲ, 100 ರೂಪಾಯಿ ನೀನು ವಾಪಸ್ ಹೋಗ್ಬೇಕು ನೋಡ.
ಹಾ ಹಾ, ಕೊಡ್ತೇನೆ ತೋರಿ.
ಏನು ಸೊಣ್ಣ ಇಲ್ಲೇ ಅದ.
1 2 3 4 5
ನಾಲ್ಕು.
ಈಗೂ ಏನಾಗಿಲ್ಲ, ನನ್ನ ಮಾತು ಕೇಳ, ನಮ್ಮ ಮನೆ ಕೆಲಸ ನಾ ಮಾಡ್ಕೊಳ್ಳೋಣ, ನಾ ಸ್ವಲ್ಪ ನೀ ಸ್ವಲ್ಪ.
7 10
ನಾನ್ ಅಂಕರ್ ನೋಡ್ ಮಾಡಂಗಿಲ್ರಿ. ನೀವ್ ಮಾಡ್ತೀನಿ ಅಂತ ಹೇಳಿದ್ರ ಅವ್ರಿಗೆ 10,000 ರೂಪಾಯಿ ವಾಪಸ್ ಇಸ್ಕೊರಿ, ಅವ್ನ ಕಳ್ಸ್ರಿ ಮನಿಗೆ.
ತಗೋ.
ಹೆಂಗ್ ಮಾಡ್ತೀರಿ?
ನಾಳೆಂತ್ರ ಬರ್ತೇವ್ ತೋರಿ ನಾವು.
ನಾಳಿಂದ ಬೆಳಿಗ್ಗೆ ಜಲ್ದಿನ ಬರ್ತೀವ್ರಿ.
ನಾಳೆ ನೋಡಪ್ಪ 7 ಗಂಟೆಕಂದ್ರ ಕರೆಕ್ಟ್ ನಮ್ ಮನ್ಯಾಗ ಇರ್ಬೇಕ್ ನೀವು.
ಹಾ, ಬರ್ತೇವ್ ತೋರಿ.
ಹಾ,
ಮತ್ತ ನನಗ್ ಇಡ್ಲಿ ಇವಂಗ ಉಪ್ಪಿಟ್ರಿ ಮಾಡಿ ಇಟ್ರಿ ನೀವು.
ನೀವ್ ಅದ್ರ ಚಿಂತೆ ಏನ್ ಮಾಡಕ್ ಹೋಗ್ಬೇಡ್ರಿ, ಅದನ್ನೆಲ್ಲಾ ನಾ ಮಾಡಿ ಇಟ್ಟಿರ್ತೇನೆ.
ಬಿಸ್ಕಿಟೆ, ಚಾ ಬಿಸ್ಕಿಟ್ ಸಂಜಿಕ್.
ಐತ್.
ಅದ್ ಸಂಜೆ ಮುಂದ್ ತಗೊಂಡ್ ಬರ್ತಾರ.
ಹ್ಮ್
ಹಾ,
ಆತ್ ತಗೋರ್, ನಾವ್ ನಾಳಿಂತ ಬರ್ತೇವ್ರಿ.
ನೀವ್ ಇಲ್ಲ ನೋಡ್ರಿ, ತಪ್ಪದ ಬರ್ಬೇಕಾ?
ಹಾ ರೀ ಹಾ ರೀ, ನಾಳಿಂತ ಒಂದ್ ದಿನಾನು ತಪ್ಪದಂಗ್ ಬರ್ತೇನ್ರಿ.
ಏ ಬರ್ತೇವ್ ಬರ್ತೇವ್. ಸ್ಮಾರ್ಟ್ ವಾಚ್ ತಗೊಂಡ್ ಹೋಗುಂ ಬಾರ ಪಟ್ನ.
ಆತ್ ತಗೋರಿ, ಹೋಗ್ ಬರ್ರಿ.
ಸ್ಮಾರ್ಟ್ ವಾಚ್ ತಗೊಂಡ್ ಹೋಗುಂ ಬಾ.
ಆತ್ ತಗೋರಿ, ಹೋಗ್ ಬರ್ತೇವ್ರಿ ನಾವ್.
ಏ ನನಗಂತ್ರ ಇಲ್ಲ ನೋಡ್ರಿ ರೀ ರೀ, ನನ್ನ ಬಾಳ್ ಖುಷಿ ಆಕತ್ತಿತ್ತ ಕೆಲ್ಸ.
ನಿನಗ ಖುಷಿ ಆತ, 10,000 ರೂಪಾಯಿ ಹೋಗಿದ್ದು ನಂದು ಇಲ್ಲಿ.
ಅಡ್ವಾನ್ಸ್ ಇಸ್ಕೊಂಡಾರ ತಗೋರಿ ಅವ್ರ. ನಾ ಹೇಳಿಲ್ರಿ, ಬಾಜು ಮನೆಯವ್ರ ಅವ್ರಿಗೆ 15-20 ಸಾವಿರ ರೂಪಾಯಿ ಕೊಟ್ಟಾರ ಅಡ್ವಾನ್ಸ್. ಇವ್ರು ಇನ್ನೂ ಚಲೋ ಪಾಪ, 10 15 ಎಷ್ಟ್ 10,000 ರೂಪಾಯಿ ಅಷ್ಟ ಇಸ್ಕೊಂಡೋಗ್ಯಾರ. ಅದು ಇಬ್ರು ನಡುವಿ. ನೀವೇನ್ ಚಿಂತೆ ಮಾಡ್ಬ್ಯಾಡ್ರಿ, ಸುಮ್ ಕುಂದರಿ.
ಏ ಅಣ್ಣ, ನೋಡಿಲ್ಲಿ, ನಾವು ಇವ್ರ ಮನಿ ಕೆಲ್ಸಕ್ಕೆ ಹೋಗ್ಬೇಕ, ಇವ್ರ ಮನಿ ಕೆಲ್ಸಕ್ಕೆ ಹೋಗ್ಬೇಕ, ಇವ್ರ ಮನಿ ಕೆಲ್ಸಕ್ಕೂ ಹೋಗ್ಬೇಕ, ಇವ್ರ ಮನಿ ಕೆಲ್ಸಕ್ಕೆ ಹೋಗ್ಬೇಕ.
ಹಾ. ಹಾ. ಹಾ.
ಟೋಟಲ್ ನಾಲ್ಕ್ ಮನಿ ಕೆಲ್ಸಕ್ಕೆ ಹೋಗ್ಬೇಕ ನಾವ.
ನಾಲ್ಕು ಮನಿ ಕೆಲ್ಸಕ್ಕೆ?
ನಿನ್ನೆ ನೋಡಿ.
ಆಗೋದಿಲ್ಲ, ನನ್ನ ಕೈಲಿ ಆಗೋದಿಲ್ಲ, ಆಗೋದಿಲ್ಲ.
ಏನಾಗೋದಿಲ್ಲ? ಏನಾಗೋದಿಲ್ಲ? ನಿನ್ನೆ ಅವ್ರ ಕಡೆ 10,000 ರೂಪಾಯಿ ಅಡ್ವಾನ್ಸ್ ಇಸ್ಕೊಂಡ್ ಬಂದೆ ನಾವ. ಅವ್ರ ಮನಿಗಂತೂ ಹೋಗಬೇಕ.
ಆಗುದಿಲ್ಲ ಬಿಡ, ಆಗುದಿಲ್ಲ, ನಿನ್ ಕೈ ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಏನಾಗೋದಿಲ್ಲ? ವಾಚ್ ಎಲ್ಲಿ ಹೋತದ?
ಅಯ್ಯ.
ಮತ್ತ ವಾಚ್ ವಾಚ್ ಅಂತ ಹೇಳಿ ನಾವು ನಿನ್ನೆ ಅವ್ರ ಕಡೆ 10,000 ರೂಪಾಯಿ ಇಸ್ಕೊಂಡ್ ಬಂದ್ವಿಲ್ಲ, ಮತ್ತ ಅವ್ರ ಮನಿಗಂತೂ ಹೋಗಬೇಕ, ಮತ್ತ ಇವ್ರ ಮೂರ್ ಮಂದಿ ಮನಿಗ್ ಹೋಗ್ಬೇಕ.
ಹಾ ಹಾ ಹಾ, ಹೌದ್ ತಗೋ.
ಅಯ್ಯೋ ಅಣ್ಣ, ನನ್ ಕಡೆ ಒಂದ್ ಮಸ್ತ್ ಐಡಿಯಾ ಐತಿ.
ಏನೇ?
ನಾವ್ ಇವ್ರೆಲ್ಲರಿಗೂ ಆನ್ಲೈನ್ ಕೆಲ್ಸ ಹಿಡಿದ್ರೆ ಹೆಂಗ?
ಹೌದಲ್ಲೇ?
ನಾವ್ ಇವ್ರೆಲ್ಲಾರ ಮನ್ಯಾಗ ಆನ್ಲೈನ್ ಕೆಲ್ಸ ಮಾಡೋಣ.
ತಗೋ, ಹಚ್ಚಿ ಫೋನ್. ನಿನ್ನೆ ಅಡ್ವಾನ್ಸ್ ಇಸ್ಕೊಂಡ್ ಬಂದಿದ್ದಲ್ಲ, ಅವ್ರಿಗೆ ಹಚ್ಚಿ ಫೋನ್.
ತಡಿ, ಅವ್ರಿಗೆ ಹಸ್ತನ್ ತಡಿ ಮೊದಲು. ತಡಿ, ಅವ್ರ ನಂಬರ್ ಏನೋ ಸೇವ್ ಮಾಡ್ಕೊಂಡಿದ್ದಲ್ಲ. ಹಾ, ಆ ಗಿಡ್ಡಿ ಆಂಟಿ.
ಹಾ ಹಾ, ಹಚ್ಚ.
ಸರಿ. ಹಲೋ ರೀ.
ಹಲೋ, ಹಾ ಯಾರ್ರಿ?
ನಾವ್ರಿ ನಿನ್ನೆ ನಿಮ್ ಮನಿಗ್ ಬಂದ್ 10,000 ರೂಪಾಯಿ ಅಡ್ವಾನ್ಸ್ ಇಸ್ಕೊಂಡ್ ಹೋಗಿದ್ದಲ್ರಿ, ಕೆಲ್ಸ ಮಾಡ್ತೇವ್ ಅಂತ ಹೇಳಿ.
ಹಾ ಹೇಳ್ರಿ. ಅಲ್ಲ, ಇವತ್ ನೀವ್ ಯಾಕ್ ಬಂದಿಲ್ರಿ ಮನಿ ಕೆಲ್ಸ ಮಾಡಾಕ?
ಇಲ್ರಿ, ನಮಗ್ ಬರಾಕ್ ಆಗೋದಿಲ್ಲ ರೀ.
ಏನ್ರಿ, ನೀವು ಬರಕ್ ಆಗಂಗಿಲ್ರಿ?
ಹೌದ್ರಿ, ನಾವ್ ನಿಮ್ ಮನಿಗ್ ಕೆಲ್ಸ ಮಾಡಕ್ ಬರೋದಿಲ್ಲ ರೀ. ಹಂಗಂತ ಹೇಳಿ ನೀವು ಕೊಟ್ಟಿದ್ ರೊಕ್ಕಾನು ಏನ್ ವೇಸ್ಟ್ ಆಗೋದಿಲ್ರಿ. ನಾವ್ ನೀವು ಮೋಸಾನು ಮಾಡೋದಿಲ್ರಿ. ನಾವು ನಿಮ್ ಮನ್ಯಾಗ ಆನ್ಲೈನ್ ಕೆಲ್ಸ ಮಾಡ್ತೇವ್ರಿ.
ಅಯ್ಯೋ ಹೌದೇನ್ರಿ? ಹಾ ಹಾ ರೀ. ಅಂದ್ರ ನೀವು ಆನ್ಲೈನ್ ನಿಂತ್ರ ನನಗೆಲ್ಲ ಕೆಲ್ಸ ಹೇಳ್ತೀರೇನ್ರಿ? ಬಾಂಡೆ ಹೆಂಗ್ ತಿಕ್ಬೇಕು, ಅರ್ಬಿ ಹೆಂಗ್ ಒಗಿಬೇಕು, ಅಡಿಗೆ ಹೆಂಗ್ ಮಾಡ್ಬೇಕು ಅನ್ನೋದು? ಹಾ ಹಾ ಆತ್ ತಗೋರಿ. ಹ್ಮ್ ಆತ್ ತಗೋರಿ. ನೀವ್ ಅಲ್ಲೇ ಇದ್ಕೊಂಡ್ ನನಗ ಆನ್ಲೈನ್ ನಿಂತ್ರ ಹೇಳ್ರಿ, ನಾನ್ ಮಾಡ್ತೀನಿ ನೀವ್ ಹೇಳ್ದಂಗ. ಹಾ ರೀ. ಹಾ ಆಯ್ತ್ ತಗೋರಿ. ನನ್ ಗಂಡ ನನ್ ಮ್ಯಾಲ ಎಷ್ಟು ಜೀವ ಅದ ನೋಡು. ನಾ ಹೇಳ್ದೆ ಆ ಕೆಲ್ಸದವ್ರಿಗೆ 10,000 ರೂಪಾಯಿ ಕೊಟ್ಬಿಡ್ರಿ ಅಡ್ವಾನ್ಸ್ ಅಂತ ಹೇಳಿ. ನಾ ಹೇಳಿದ ಕುಳಿಗೆ ಒಂದ ಮಾತಿಗೆ ನನ್ ಗಂಡ ಕೊಟ್ಬಿಟ್ ನೋಡು ಪಾಪ. ಎಷ್ಟು ಚಲೋ ಅದಾರತ್ತ ನನ್ ಮನೆಯವ್ರ.
ಈ ಲೇಬರ್ಗಳು ಕೆಲಸ ಮಾಡಂಗಿಲ್ಲ ಕರೆಕ್ಟಾಗಿ, ಪಗಾರ ಮಾತ್ರ ಚಂದ ಹಾಕಿಸ್ಕೊಂತಾರೆ ವಾರ ವಾರ. ಈಕೇನಪ್ಪ ನೆಲ ವರ್ಷ ತಳಿಲಿಕ್ಕಿ? ನಿನ್ನರ ಇಬ್ರು ಬಂದು 10,000 ರೂಪಾಯಿ ಅದಾರ ಅಡ್ವಾನ್ಸ್. ಯಾಕು ಏನಾಯ್ತು ನಿನಗೆ? ನೆಲ ನೀವು ಒರ್ಸಾಕತ್ತಿ ಅಲ್ಲ?
ಹೌದ್ರಿ, ಏನೆಲ್ಲ ನಾ ಒರ್ಸಾಕತ್ತೇನಿ
ಅದ ಯಾಕೆ ಅವ್ರು ಬಂದಿಲ್ಲ ಕೆಲಸ ಮಾಡ್ರಿ?
ರೀ. ಈ ಜಗತ್ನ್ಯಾಗ ಎಲ್ಲಾರು ಎಷ್ಟು ಒಳ್ಳೆಯವ್ರ ನೋಡ್ರಿ, ನೀವು ಎಷ್ಟು ಒಳ್ಳೆಯವ್ರ ನೋಡ್ರಿ. ನನ್ನ ಮಾತ್ ಕೇಳಿ ನಿನ್ನೆ ಕೆಲ್ಸದವ್ರಿಗೆ 10,000 ರೂಪಾಯಿ ಕೊಡ್ರಿ ಅಂತ ಹೇಳಿದ ಕೂಳಿಗ 10,000 ರೂಪಾಯಿ ತೆಗೆದ್ ಕೊಡ್ರಿ.
ಹೌದು ಕೊಟ್ಟೆ ಮತ್ತೆ.
ಅವ್ರು ಪಾಪ ಇಸ್ಕೊಂಡ್ ಹೋಗಿ ಏನು ಮೋಸ ಮಾಡಿಲ್ರಿ. ಎಷ್ಟ್ ಚಲೋ ಅದಾರ ನೋಡ್ರಿ ಅವ್ರು.
ಹಾ
ಅವ್ರಿಗೇನ ನಮ್ಮ ಮನಿ ಮಠ ಬರಕ್ ಆಗಂಗಿಲ್ಲ ಅಂತ್ರಿ ಕೆಲ್ಸ ಮಾಡಾಕ. ಅವ್ರ ಅಲ್ಲೇ ಮನ್ಯಾಗ ಕುತ್ಕೊಂಡ್ ಆನ್ಲೈನ್ ನಿಂತ್ರ ಎಲ್ಲಾ ಕೆಲ್ಸ ಹೇಳ್ತಾರಂತ್ರಿ ನನಗ.
ಏನೇ?
ಕಸ ಹೆಂಗ್ ಹೊಡಿಬೇಕು, ಬಾಂಡೆ ಹೆಂಗ್ ತಿಕ್ಬೇಕು, ಅಡಿಗೆ ಹೆಂಗ್ ಮಾಡ್ಬೇಕು ಎಲ್ಲಾ ಹೇಳ್ತಾರಂತ್ರಿ. ಅವ್ರ ಹೇಳ್ದಂಗ ನಾ ಮಾಡ್ಬೇಕಂತ್ರಿ. ನೀವೇನ್ ಚಿಂತೆ ಮಾಡ್ಬೇಡ್ರಿ, ಅವ್ರ ಹೆಂಗ್ ಹೇಳ್ತಾರ ನಾ ಮಾಡ್ತೀನ್ರಿ ಕೆಲ್ಸ ಎಲ್ಲಾ.
ನಿನಗೆ ಹೆಂಗ್ ಹೇಳ್ಬೇಕಪ್ಪ, ನನಗಂತೂ ಒಂದು ತಿಳಿಯೋಲ್ದೋಗ.
ಯಾಕ್ರಿ?
ಆನ್ಲೈನ್ ಕೆಲಸ ಹೇಳ್ತಾರಂತ ಹೇಳಿದ್ರು ಕೆಲಸ ನೀನ ಮಾಡ್ಬೇಕಲ್ಲ. ಅವ್ರೇನ್ ಹೇಳ್ತಾರಂತೆ, ಸಬ್ಕಾರ ಹೆಂಗ್ ಹಚ್ಬೇಕ, ಹೆಂಗ್ ಒಗಿಬೇಕ, ಬಾಂಡೆ ಹೆಂಗ್ ತಿಕ್ಬೇಕು ಅಂತ ಹೇಳ್ತಾರ ಅವ್ರ. ಕೆಲಸ ನೀನ ಮಾಡ್ಬೇಕಲ್ಲ. ಅದಕ್ಕೆ ನಿನಗೆ ಹೇಳ್ದೆ ನಾನೇ, ನಮ್ಮ ಮನೆ ಕೆಲಸ ನಾ ಮಾಡ್ಕೊಳ ನಾ ಮಾಡ್ಕೊ ಅಂತ ಹೇಳಿದೆ. ನೀನಂದಿ ನನಗ್ ಹಂಗ ಹಿಂಗ ಅನ್ನತ್ತಿ ನೀನು. ಹೋತನೀಗ ಬಿಸಿ ಬಿಸಿ ನಿನ್ ಮಾತು ಕೇಳಿ 10,000 ರೂಪಾಯಿ ಕೊಟ್ಟಾರ ನಾ ಅವ್ರಿಗೆ. 10,000 ರೂಪಾಯಿ ಹೋತೆ, ಮತ್ತ ಮನೆ ಕೆಲಸ ನೀನ ಮಾಡ್ಕೊಳತ್ತಿ.
ಇದು ಯಾರು ಬರೆದ ಕತೆಯೋ,
ನಿನಗಾಗಿ ಬಂದ ವ್ಯಥೆಯೋ,
ಕೊನೆಗೇನು ಅರೆಯಲಾರೆ.
ನೆಲ ತಿಕ್ಕ ತಿಕ್ಕ ತಿಕ್ಕ.